ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ದ್ವಿರುಕ್ತಿಗಳ ಬಗ್ಗೆ ನೋಡೋಣ. ದ್ವಿರುಕ್ತಿ ಎಂದರೇನು? ದ್ವಿ ಉಕ್ತಿ, ದ್ವಿರುಕ್ತಿ. ಅರ್ಥಾತ್ ದ್ವಿ ಅಂದರೆ ಎರಡು, ಉಕ್ತಿ ಅಂದರೆ ಹೇಳು. ಹೆಸರೇ ಸೂಚಿಸುವಂತೆ ಒಂದು ಶಬ್ದವನ್ನು ಎರಡು ಸಲ ಉಚ್ಚರಿಸುವುದು ಎಂದು ಅರ್ಥ. ಈ ದ್ವಿರುಕ್ತಿಯು ಸಾಮಾನ್ಯವಾಗಿ ಉತ್ಸಾಹ, ಕೋಪ, ಸಂಭ್ರಮ, ಸಮ್ಮತಿ, ಆಕ್ಷೇಪ, ಅಧಿಕ, ಅವಸರ ಈ ರೀತಿ ಸೂಚಿಸುವ ವಾಕ್ಯಗಳಲ್ಲಿ ಬಳಸಲಾಗುತ್ತದೆ. ಈ ಕೆಳಗಿನ ವಾಕ್ಯಗಳನ್ನು ಗಮನಿಸಿ. ಮಗನೇ, ಬೇಗ ಬೇಗ ಬಾ. ಭಿಕ್ಷುಕರು ಮನೆ ಮನೆಗಳನ್ನು ತಿರುಗಿ ಭಿಕ್ಷೆ ಬೇಡಿದರು. ಮಕ್ಕಳು ಓಡೋಡಿ ಬಂದರು. ಮೇಲಿನ ವಾಕ್ಯಗಳಲ್ಲಿ ಬೇಗ ಬೇಗ, ಮನೆ ಮನೆ, ಓಡೋಡಿ ಈ ಶಬ್ದಗಳು ಎರಡೆರಡು ಬಾರಿ ಬಳಕೆಯಾಗಿರುವುದನ್ನು ನಾವು ಕಾಣಬಹುದು. ಹಾಗೆಯೇ ಈ ದ್ವಿರುಕ್ತಿಗಳಲ್ಲಿ ವಿಶೇಷ ರೂಪಗಳು ಉಂಟು. ಉದಾಹರಣೆಗೆ ಮೊಟ್ಟ ಮೊದಲು, ಕಟ್ಟ ಕಡೆಗೆ, ನಟ್ಟ ನಡುವೆ. ಈ ಪದಗಳು ಎರಡು ಶಬ್ದಗಳಿಂದ ಕೂಡಿವೆ. ಉದಾಹರಣೆಗೆ ಮೊಟ್ಟ ಮೊದಲು, ಮೊದಲು ಪ್ಲಸ್ ಮೊದಲು, ಕಟ್ಟ ಕಡೆಗೆ, ಕಡೆಗೆ ಪ್ಲಸ್ ಕಡೆಗೆ, ನಟ್ಟ ನಡುವೆ, ನಡುವೆ ಪ್ಲಸ್ ನಡುವೆ, ಈ ರೀತಿ ಪದಪ್ರಯೋಗ ಆಗಿವೆ. ಇಂತಹ ಶಬ್ದಗಳು ಬಳಸುವುದರಿಂದ ಭಾಷೆಯಲ್ಲಿ ಈ ಭಾಷೆಯ ಸೌಂದರ್ಯವೂ ಹೆಚ್ಚುತ್ತದೆ, ಸಮಯ ಶ್ರಮ ಕೂಡ ಉಳಿತಾಯವಾಗ್ತದೆ. ಆದ್ದರಿಂದ ದ್ವಿರುಕ್ತಿಯು ಭಾಷೆಯಲ್ಲಿ ಅಂದಚಂದವನ್ನು ಹೆಚ್ಚಿಸಲಿಕ್ಕೆ ಬಳಸಬಹುದು ಅಂತ ನಾವು ಹೇಳಬಹುದು. ಈ ಕೆಳಗೆ ನೀಡಿರುವ ಉದಾಹರಣೆಗಳನ್ನು ಬಳಸಿ ವಾಕ್ಯ ರಚಿಸಿರಿ. ಹಾಗೆಯೇ ಏನಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ತಮಗೆ ಉತ್ತರ ನೀಡುತ್ತೇನೆ. ಧನ್ಯವಾದಗಳು.